ಎಲ್ಲರಿಗೂ ನಮಸ್ಕಾರ. ನಾವು ಕಾಶಿಯ ಬಗ್ಗೆ ಮಾತಾಡ್ತಿದ್ವಿ. ಹಿಂದಿನ ಸಂಚಿಕೆಯಲ್ಲಿ ವಿಶ್ವೇಶ್ವರ ಗುಡಿ ಮತ್ತು ಸಂಕೇತ, ವಿಶೇಷವಾಗಿ ಯಾತಕ್ಕೆ ಗುಡಿಗಳನ್ನ ಕಟ್ಟಿದ್ರು, ಯಾತಕ್ಕೆ ನಾವು ಐಡಲ್ ವರ್ಷಿಪ್ ಅಂದರೆ ಸಂಕೇತವಾಗಿ ಒಂದು ಗುಡಿನ ಕಟ್ತೀವಿ ಅಂತ ಹೇಳಿ ಪೂಜೆ ಮಾಡ್ತೀವಿ ಅನ್ನೋದು, ಅದ್ರ ಬಗ್ಗೆ ನಾವು ಮಾತಾಡೋ ಸಾಕಷ್ಟು ವಿಚಾರ ತಿಳ್ಕೊಂಡ್ವು. ಈಗ ಇಂದಿನ ಸಂಚಿಕೆಯಲ್ಲಿ ಪ್ರಖ್ಯಾತ ಗುಡಿ ವಿಶ್ವೇಶ್ವರ ಗುಡಿ, ಅದ್ರ ಬಗ್ಗೆ ನಾವು ಮಾತಾಡೋಣ.
ಅವಿಮುಕ್ತೆ ತತ್ರ ಮಧ್ಯೆ ಅವಿಮುಕ್ತತರಂ ಸ್ಮೃತಂ ತದಾ ವಿಮುಕ್ತೇಶ್ವರಶ್ಚೇತಿ ರಹಸ್ಯನಾಮ ವೈ ಸ್ಮೃತಂ. ಮೋಕ್ಷಪ್ರದಂ ಸ್ಥಾವರಜಂಗಮಾನಾಂ ಯೋ ಪ್ರಾಣಿನಃ ಪಂಚತಾಂ ಯಾಂತಿ ತತ್ರ.
ಈ ಗುಡಿ ಈಗಾಗಲೇ ನಾನು ಹೇಳಿದ್ದೀನಿ, ಅದು ಶಿವನ ಗುಡಿ. ಅವನ ಒಂದು ಪ್ರತೀಕವಾಗಿ ಅವನ ಒಂದು ಲಿಂಗವನ್ನಲ್ಲಿ ಪ್ರತಿಷ್ಠಾಪನೆ ಮಾಡಿ ಹೋದ. ಈಗ ಅದು ಇವತ್ತಿಗೂ ನಿಂತಿದೆ, ಇವತ್ತಿಗೂ ನಾವು ಅದನ್ನು ಪೂಜೆ ಮಾಡ್ತೀವಿ ಅಂತ ಗೊತ್ತಿದೆ ಎಲ್ಲರಿಗೂ. ಅದನ್ನು ನೋಡೋಕ್ಕೆ ಅಂತ ನಾವು ಹೋಗ್ತೀವಿ. ಆದರೆ ಇದ್ರ ಪ್ರಾಚೀನತೆ ಬಗ್ಗೆ ಕೂಡ ನಾನು ಈಗಾಗಲೇ ಮಾತಾಡಿದ್ದೆ, ಅದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದು ಬೇಡ. ತುಂಬ ಸಲ ಅದನ್ನು ಒಡೆದಾಕಿ ಎಲ್ಲ ಆಗಿದ್ದಾರೆ. ಈಗಿನ ಗುಡಿ ಶಿವ ನಿರ್ಮಿಸಿದಂತೆ ಹೇಳಲಾದ ಗುಡಿ ಅಲ್ಲ ಅದು. ಇದು ಕಾಲಕ್ರಮೇಣ ಚೇಂಜ್ ಆಗಿ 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 ಈಗ ನಿಂತಿದೆ ಅದು. ಭಾಳ ಭಾಳ ಇದ್ರ ಬಗ್ಗೆ ಜಿಜ್ಞಾಸೆ ಇದೆ. ಏನೇ ಆಗಲಿ, ಈಗ ನಾವು ಈಗ ಪ್ರಸ್ತುತ ಈ ಗುಡಿ ಬಗ್ಗೆನೇ ಮಾತಾಡೋಣ. 12ನೇ ಶತಮಾನದಲ್ಲಿ ಅದು ಕಂಪ್ಲೀಟ್ ನಾಶ ಆಗ್ಬಿಡ್ತು, ಬೇಕಾದಷ್ಟು ಸಲ ನಾಶ ಆಗ್ಬಿಟ್ಟಿದೆ ಗುಡಿಗಳು, ಈ ವಿಶ್ವೇಶ್ವರ ಗುಡಿ. ಆದರೆ ಈಗ 1777ರಲ್ಲಿ ಈಗಿನ ಒಂದು ಗುಡಿ ಇದೆಯಲ್ಲ, ಅಸ್ತಿತ್ವದಲ್ಲಿದೆಯಲ್ಲ, ಅದು ಅಹಲ್ಯಾಬಾಯಿ ಹೋಲ್ಕರ್ ಆ ಮಹಾರಾಣಿ ಕಟ್ಟಿದ ಒಂದು ಗುಡಿಯಾಗಿದೆ. ಸೊ ಚೆನ್ನಾಗಿ ಕಟ್ಟಿದ್ದಾರೆ. ಗುಡಿ ಯಾವಾಗ ಗುಡಿಯ ಲಿಂಗದ ಗುಡಿನ ಸೇವ್ ಮಾಡೋಕ್ಕಾಗದಿದ್ರು ಕೂಡ ಪುರೋಹಿತರೆಲ್ಲ ಅವ್ರು ಏನು ಮಾಡಿದ್ರು ಅಂದರೆ, ಆ ಲಿಂಗನ ತೆಗೆದುಬಿಟ್ಟು ಪಕ್ಕದಲ್ಲೇ ಒಂದು ಬಾವಿ ಇದೆ, ಅದು ಜ್ಞಾನವಾಪಿ ಬಾವಿ ಅಂತ ಕರೀತಾರೆ. ಆ ಬಾವಿಯೊಳಗೆ ಹಾಕ್ಬಿಟ್ಟು ಸಂರಕ್ಷಣೆ ಮಾಡಿದ್ರು. ಯಾರೂ ಅದನ್ನು ತೆಗಿಲಿಲ್ಲ, ಅದನ್ನು ಹಾಳು ಮಾಡಲಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅಹಲ್ಯಾಬಾಯಿ ಮಾಡಿದ್ದು ಅದೇನೆ, ಆ ಬಾವಿಯಿಂದ ತೆಗೆಸ್ಬಿಟ್ಟು ಆ ಲಿಂಗನ ಪ್ರತಿಷ್ಠಾಪನೆ ಮಾಡಿ ಅದ್ರ ಮೇಲೆ ಒಂದು ಸುಂದರವಾದ ಗುಡಿಯನ್ನು ಕಟ್ಟಿದ್ದಾರೆ. ಸೊ ಅದು ಇವತ್ತಿಗೂ ಇದೆ ಅದು.
ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ. ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ. ಈಗ ಏನಾಗಿದೆ, ಜ್ಞಾನವಾಪಿಲಿರೋ ನೀರಿದೆಯಲ್ಲ ಅದು ಪವಿತ್ರ ಅಂತ ಕರೀತಾರೆ. ಇದು ಎಲ್ಲೋದ್ರೂ ಒಂದು ನೀರಿಗೆ ನಾವು ಪ್ರಾಶಸ್ತ್ಯ ಕೊಟ್ಟೆ ಕೊಡ್ತೀವಲ್ಲ. ಗಂಗಾ ನದಿ ನೀರಿಗೆ ಇವತ್ತು ಹೇಳ್ತೀವಿ, ಸಾಯೋಕಿನ ಮುನ್ನ ಗಂಗಾ ನದಿ ನೀರನ್ನ ಬಾಯಿಲಿ ಹಾಕ್ತಾರೆ, ಅವ್ನು ಕುಡ್ಕೊಂಡು ಸತ್ತೋಗ್ತಾನೆ ಅಂತ ಹೇಳ್ತಾರೆ ಎಲ್ಲರೂ. ಸೊ ಆ ಬಾವಿದು ನೀರು ಕೂಡ ಅಷ್ಟೇ, ಗಂಗಾ ನದಿ ನೀರಷ್ಟೇ ಪವಿತ್ರ ಅಂತ ಹೇಳಲಾಗಿದೆ. ಏನು ಅದು ಈ ಜ್ಞಾನವಾಪಿ ಬಾವಿ ಬಗ್ಗೆ ಒಂದು ಕಥೆನೇ ಇದೆ ಪುರಾಣದಲ್ಲಿ. ಸೊ ಈ ಕಾಶಿಕಾಂಡದಲ್ಲಿ ಬರ್ತದೆ ಆ ಪುರಾಣ ಕಥೆ. ಈಶಾನ ರುದ್ರ ಎಂಬ ದೇವನು ಸಂಚಾರಗೈತ ಕಾಶಿಗೆ ಬಂದಾಗ ವಿಶ್ವೇಶ್ವರ ಲಿಂಗದ ದಕ್ಷಿಣಕ್ಕೆ ತನ್ನ ತ್ರಿಶೂಲದಿಂದ ಭೂಮಿಯನ್ನು ಅಗೆದು ತೀರ್ಥವನ್ನು ಬರೆಸಿ ಅದರಿಂದ ಶಿವಲಿಂಗವನ್ನು ಭಕ್ತಿಯಿಂದ ಅಭಿಷೇಕ ಮಾಡಿ ಶಿವನನ್ನು ಪೂಜೆ ಮಾಡ್ತಾನಂತೆ. ಸೊ ಅವನ ಭಕ್ತಿಗೆ ಮೆಚ್ಚಿದ ಶಿವ ಏನ್ ಮಾಡ್ತಾನೆ, ಪ್ರತ್ಯಕ್ಷನಾಗಿ ವರ ಕೇಳ್ತಾನಂತೆ. ಸೊ ಈಶಾನ ರುದ್ರ ಶಿವನ ತಾನು ತೋಡಿದ ಬಾವಿಗೆ ಶಿವತೀರ್ಥ ಎಂಬ ಹೆಸರಾಗಲಿ ಅಂತ ಕೇಳ್ಕೊಳ್ತಾನಂತೆ. ಶಿವ ಎಂದರೆ ಜ್ಞಾನ ಎಂದು ಅರ್ಥೈಸುವಾಗ ಈ ಶಿವತೀರ್ಥವನ್ನು ಕುಡಿದವರಿಗೆ ಜ್ಞಾನ ಪ್ರಾಪ್ತಿಯಾಗಿ ಮೋಕ್ಷ ಸಿದ್ಧಿಯಾಗಲಿ ಎಂದು ಶಿವ ವರದಾನ ಮಾಡ್ತಾನಂತೆ. ಇದು ಪುರಾಣದಲ್ಲಿ ಬರೋ ಕಥೆ ಇದು. ಅಂದ್ರೆ ಆ ತೀರ್ಥ ಕುಡಿದ್ರೆ ಜ್ಞಾನ, ಜ್ಞಾನವಾಪಿ ಅಂದ್ರೆ ಜ್ಞಾನದ ಬಾವಿ ಅಂತ ಅರ್ಥ, ವಾಪಿ ಅಂದ್ರೆ ಬಾವಿ. ಸೊ ಈ ನೀರು ಅದು ಎಗೈನ್ ಐಡಲ್ ವರ್ಷಿಪ್ ತರನೇ, ಅದು ಎಗೈನ್ ಸಂಕೇತನೇ. ಆ ನೀರು ಕುಡಿದ್ರೆ ನಿಮಗೆ ಜ್ಞಾನ ಬರ್ತದೆ. ಜ್ಞಾನ ಯಾವ ರೀತಿನೇ ಬೇಕಾದ್ರೂ ಬರ್ಬೋದು, ಆದ್ರೆ ಇಲ್ಲಿ ಪರ್ಟಿಕ್ಯುಲರ್ಲಿ ನೀನು ನೀರು ಕುಡಿಯಪ್ಪ, ಈ ನೀರು ಕುಡಿದ್ರೆ ನಿನಗೆ ಜ್ಞಾನ ಬರ್ತದೆ. ಸೊ ಜ್ಞಾನ ಅದು ಜ್ಞಾನಕ್ಕೋಸ್ಕರ ಎಷ್ಟು ಪ್ರಾಶಸ್ತ್ಯ ಕೊಟ್ಟರು ನಮ್ಮವರು ಅನ್ನೋದಕ್ಕೆ ಇದರಿಂದ ಗೊತ್ತಾಗ್ತದೆ. ಹೋದಲ್ಲಿ ಬರೀ ಸುಮ್ಮನೆ ಹೋಗಿ ಕಾಶಿಯಲ್ಲಿ ಮಿಂದು ಬರೋದಲ್ಲ, ಅಲ್ಲಿ ಹೋಗಿ ನೀನು ಜ್ಞಾನ ಪ್ರಾಪ್ತಿ ಮಾಡ್ಕೊಂಬ. ಅದಕ್ಕೆ ಕಾಶಿ ವಿಶ್ವವಿದ್ಯಾಲಯ ಹಿಂದಿನಿಂದನೂ ಕಾಶಿ ಪ್ರಖ್ಯಾತಿ ಆಗಿದ್ದು, ಅಲ್ಲಿ ಪಂಡಿತರಿದ್ರು, ವಿದ್ವಾಂಸರಿದ್ರು, ಎಲ್ಲ ಕಾಶಿಗೆ ಹೋಗ್ಬಿಟ್ಟು ವಿದ್ಯೆ ಕಲಿಯಕ್ಕೆ ಹೋಗ್ತಾ ಇದ್ರು. ಸೊ ಹೋಗೋರೆಲ್ಲ ಈ ಸಾಂಕೇತಿಕವಾಗಿ ಈ ನೀರನ್ನು ಕುಡಿದು, ಅಪ್ಪ ನನಗೂ ಸ್ವಲ್ಪ ಜ್ಞಾನ ಕೊಡು, ಈ ನೀರು ಕುಡಿದು ಸ್ವಲ್ಪ ಜ್ಞಾನ ವೃದ್ಧಿ ಆಗಲಿ ಅಂತ ಹೇಳಿ ಕುಡ್ಕೊಂಬರೋರು. ಇಲ್ಲೂ ಸಂಕೇತ ಇದೆ, ಇದು ಸಂಕೇತ ಅಷ್ಟೇ, ಇನ್ನೇನು ಇಲ್ಲ. ನೀರು ಕುಡಿದ್ಬಿಟ್ರೆ ಜ್ಞಾನ ಬರೋದೇನು, ನೀರು ಕುಡಿದ್ರೆ ಬಾಯಾರಿಕೆ ಆಗ್ತದೆ, ಅದೆಲ್ಲರಿಗೂ ಗೊತ್ತು. ಬಾಯಾರಿಕೆ ಆದವರು ನೀರು ಕುಡಿತಾರೆ ಅಂತ ಅದು ಗೊತ್ತಿದೆ. ಸೊ ಈಗ ಇನ್ನೊಂದು ಕತೆ ಇದೆ, ಇದು ಕಾಶಿಕಾಂಡದಲ್ಲಿ ಇನ್ನೊಂದು ಕತೆ ಇದೆ. ಅದು ನಮ್ಮ ಕರ್ನಾಟಕಕ್ಕೆ ಅದು ನೇರವಾಗಿ ಒಂದು ಅಪ್ಲೈ ಆಗ್ತದೆ, ಹೇಳಕ್ಕಾಗ್ತದೆ, ಅದಕ್ಕೆ ನಾವು ಸಮೀಕರಿಸ್ಬೋದು. ಹೇಗೆ ಅಂದರೆ, ಅಲ್ಲೊಬ್ಬ ಹರಿಸ್ವಾಮಿ ಅಂತ ಒಬ್ಬ ಬ್ರಾಹ್ಮಣ ಇದ್ದಂತೆ. ಸೊ ಒಬ್ಬ ಸುಂದರ ಮಗಳಿದ್ಲಂತೆ, ಸುಶೀಲೆ ಅಂತ ಅವಳ ಹೆಸರು. ಅವನ ಜೊತೆಗೆ ವಾಸ ಮಾಡ್ಕೊಂಡಿದ್ದ ಅವನು. ಸೊ ಅವಳು ಎಷ್ಟು ಸುಂದರವಾಗಿದ್ಲು ಅಂದರೆ, ಅವಳು ದಿವಸಾನು ಶಿವಭಕ್ತಿ ಆಗಿದೆ ಅಂತ ದಿವಸ ದೇವಸ್ಥಾನಕ್ಕೆ ಹೋಗೋದು, ಸ್ನಾನ ಮಾಡೋದು, ಭಕ್ತಳಾಗಿ ಪೂಜೆ ಮಾಡೋದು ಎಲ್ಲ ಮಾಡಿ ಇಟ್ಕೊಂಡಿದ್ಲಂತ ಅವಳು. ಅವಾಗ ಏನಾದ್ರು ವಿದ್ಯಾಧರ ಅಂತ ಒಬ್ಬ ಸುಂದರ ಯುವಕ ಒಬ್ಬ ಇರ್ತಾನಂತೆ, ಅವಳನ್ನ ನೋಡ್ತಾನಂತೆ. ಅದೇ ಇಷ್ಟು ಸುಂದರ ಹುಡುಗಿ, ಅವನು ಮೋಹ ಉಂಟಾಯ್ತು. ಕೊನೆಗೆ ಏನ್ ಮಾಡ್ತಾನೆ ಅವನು, ಆಗಿನ ಕಾಲದಲ್ಲೇ, ನಾವು ಈಗ ಹೇಳ್ತೀವಿ ಎಲೋಪ್ಮೆಂಟ್ ಅಂತ ಕರಿತೀವಲ್ಲ, ಆಗಿನ ಕಾಲದಲ್ಲಿ ನಡೆದಿದೆ ನೋಡಿ. ಅವನೇನ್ ಮಾಡ್ತಾನೆ, ಆ ಹುಡುಗಿನ ಎಲೋಪ್ ಮಾಡ್ಬಿಡ್ತಾನೆ, ಹುಡುಗ ಹೊಡ್ಕೊಂಡು ಸೀದೆ ಕರ್ಕೊಂಡು ಹೊಡೋಗ್ಬಿಡ್ತಾನೆ ಅವಳನ್ನ. ತಡಿಲಾರ್ದೆ ಅವಳನ್ನ ಎತ್ಕೊಂಡು ಹೋಗ್ಬಿಟ್ಟು ಮಲಯ ಪರ್ವತ ಕಡೆ ಹೊಡೋಗ್ಬಿಡ್ತಾನಂತೆ. ಹಾಗೆ ಹೋಗುವಾಗ ಒಬ್ಬ ರಾಕ್ಷಸ ಸಿಗ್ತಾನೆ ಎದುರುಗಡೆ. ಸೊ ಆಗಿನ ಕಾಲದವ್ರು ರಾಕ್ಷಸರು ಇದ್ರು, ಈಗಿನ ಕಾಲದಿದ್ದಾಗೆ ಆಗಿನ ಕಾಲದಲ್ಲಿ ಇದ್ರು. ಮಧ್ಯದಲ್ಲಿ ಹುಡುಗಿನ ಕರ್ಕೊಂಡು ಹೋಗ್ತಿದ್ದೀರ ಅಂತ ಅವ್ನು ಅಡ್ಡ ಹಾಕ್ತಾನಂತೆ. ಅಡ್ಡ ಹಾಕಿ ಅವನಿಗೆ ಬಿಟ್ಬಿಡು ಅಂತ ಗದರಿಸಿ ಎಲ್ಲ ಮಾಡ್ತಾನಂತೆ ಅವನು. ಆವಾಗ ಏನಾಗುತ್ತೆ, ಆ ವಿದ್ಯಾಧರನು ಶೂರನಾಗಿದ್ದ, ಅವರಿಬ್ಬರಿಗೂ ಜಗಳ ಆಗ್ತದೆ. ಅವನು ತ್ರಿಶೂಲದ ಏಟನ್ನು ತಪ್ಪಿಸ್ಕೊಳ್ತಾನಂತೆ, ಅವನ ಜೊತೆಗೆ ಹೋರಾಟ ಶುರು ಮಾಡ್ತಾನೆ. ಅಷ್ಟರಲ್ಲಿ ಏನಾಗುತ್ತೆ, ಈ ಕನ್ಯಾಮಣಿ ಇವಳು ಇರ್ತಾಳಲ್ಲ ಸುಶೀಲೆ, ಅವಳು ಅಲ್ಲಿ ತನಕ ಇದು ಸಿನಿಮಾ ಕತೆ ತರನೇ ಆಗ್ತದೆ ಇದು. ಏನಂದ್ರೆ ಅಲ್ಲಿ ತನಕ ಅವಳು ಆ ಹುಡುಗನ್ನ ವಿದ್ಯಾಧರನ್ನ ಹೇಟ್ ಮಾಡ್ತಾ ಇರ್ತಾಳೆ, ನನ್ನ ಹುಡ್ಕೊಂಬಂದ್ಬಿಟ್ಟ ಇವನು ಥೂ ಅಂದ್ಬಿಟ್ಟು ಬಿಡಿಸ್ಕೊಳಕ್ ಬಹಳ ಟ್ರೈ ಮಾಡ್ತಾಳಂತೆ. ಆದ್ರೆ ಯಾವಾಗ ಯುದ್ಧ ಶುರು ಆಗ್ತದೋ ಈ ರಾಕ್ಷಸನ ಜೊತೆಗೆ ಯುದ್ಧ ಮಾಡ್ತಾನೆ ಇವನು. ಆವಾಗ ಯುದ್ಧ ಮಾಡಿದಾಗ ಅವನ ಶೂರತ್ವ ನೋಡ್ಬಿಟ್ಟು ಅವಳು ಲವ್ ಮಾಡ್ತಾಳಂತೆ. ಅರೆ ಇದು ಇವನು ಆರ್ಡಿನರಿ ಮನುಷ್ಯ ಅಲ್ಲ, ಬರೀ ವಿದ್ಯೆ ಕಲ್ತವನಲ್ಲ ಇವನು, ನನ್ನ ಬರೀ ಎತ್ಕೊಂಡು ಹೋಗ್ಬಿಟ್ಟು ನನ್ನ ಮೋಹಿಸ್ಬಿಟ್ಟು ಎತ್ಕೊಂಡು ಹೋಗಿಲ್ಲ, ಇವನು ಶೂರನೂ ಹೌದು ಅಂತ ಅರಿವಾಗ್ತದೆ ಅವಳಿಗೆ. ಸರಿ, ಶೂರ್ಯ ಕೆಚ್ಚಿಗೆ ಎಲ್ಲ ಮಾಡ್ಕೊಂಡು ಮೋಹ, ಅವಳು ಮೋಹ ಮನಸ್ಸಿನಲ್ಲೇ ತನ್ನ ಗಂಡ ಅನ್ಕೊಂಡ್ಬಿಡ್ತಾನೆ. ಮದುವೆ ಆಗಿರಲ್ಲ, ಹುಡ್ಕೊಂಡು ಹೋಗಿರ್ತಾನೆ, ಮದುವೆ ಆಗಿರೋದಿಲ್ವಲ್ಲ. ಅವಾಗ ಇವಳ ಮನಸ್ಸಿನಲ್ಲಿ ಅವ್ನು ನನ್ನ ಗಂಡ ಅಂತ ತೀರ್ಮಾನ ಮಾಡ್ಕೊಂಡ್ಬಿಡ್ತಾಳಂತೆ, ಮದುವೆ ಆಗದಿದ್ರು ನೋಡಿ. ಸೊ ಅವಾಗ ಅವನಿಗೆ ಅಪ್ಕೊಂಡು, ದೇವ್ರೇ ಇವನಿಗೆ ಜಯಗೊಳಿಸು, ಇವನು ಶೂರ, ಇವನು ನನ್ನ ಗಂಡಂತನ ನಾನು ಇಟ್ಕೊಳ್ತೀನಿ, ಮನಸ್ಸಿನಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಬೆಂಬಲ ಕೊಡ್ತಾಳಂತೆ ಅವಳು. ಸೊ ಅವಾಗ ವೀರಾವೇಶದಿಂದ ಇವಳು ಯಾವಾಗ ನನ್ನನ್ನು ಗಂಡ ಅಂತ ತೀರ್ಮಾನ ಮಾಡಿದಾಳೆ, ಯಾವಾಗ ನನಗೆ ಬೆಂಬಲ ಕೊಡ್ತಾ ಇದ್ದಾಳಲ್ಲ ಇವಳು, ಅವಾಗ ಇನ್ನೂ ಖುಷಿ ಆಗ್ಬಿಡುತ್ತಂತೆ ಅವಳಿಗೆ. ಯಾರಿಗೆ, ಈ ಹುಡುಗನಿಗೆ, ಈ ವಿದ್ಯಾಧರನಿಗೆ. ಜೋರಾಗೆ ಗಲಾಟೆ ಮಾಡ್ತಾರೆ, ಜೋರಾಗೆ ಶೂರ ಆಗಿ ಒಂದು ತನ್ನ ಶೂರತನ ತೋರ್ಸಕ್ಕೆ ಮಾಡ್ತಾನಂತೆ. ಘನಘೋರ ಯುದ್ಧ ದೀರ್ಘತ್ತದೆ. ಆ ದುರದೃಷ್ಟ ಇಬ್ರು ಆ ಯುದ್ಧದಲ್ಲಿ ಇಬ್ರು ಸಾಯ್ತಾರೆ, ಬದುಕು ಉಳಿಯೋದಿಲ್ಲ. ಅವನು ಇವನು ಸಾಯಿಸ್ತಾನೆ, ಇವನು ಅವನು ಸಾಯಿಸ್ಬಿಡ್ತಾನಂತೆ. ಸೊ ಅದರಿಂದ ಕನ್ಯಾಮಣಿಗೆ ಪಾಪ ಅವಳು ಮದುವೆ ಆಗದಿದ್ರು ಮದುವೆ ಆಗಿದೆ ಅಂತ ತಿಳ್ಕೊಂಡು ಅವಳಿಗೆ ಆಘಾತ ಆಗ್ಬಿಡ್ತದೆ. ಅವಳು ಭಾಳ ಇದ್ದ ಆಗಿನ ಕಾಲದಲ್ಲಿ ನಡೆಯುವಂಗೆ ಅವಳು ಸಹಗಮನ ಮಾಡಿಕೊಂಡು ಗಂಡನ ಚಿತೆಯಲ್ಲಿ ಬಿದ್ದು ಅವಳು ಸತ್ತೋಗ್ಬಿಡ್ತಾಳೆ. ಸೊ ಇದು ಕತೆ.
ನೀಲಕಂಠಹರ ದಿವ್ಯ ಶರೀರ ನತಜನ ಶುಭಕರ ಮಂದಾರ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ.
ನೆಕ್ಸ್ಟ್ ಕತೆ ಏನಾಗುತ್ತೆ ಅಂದರೆ, ಅವರು ತಮ್ಮ ಪೂರ್ವ ಜನ್ಮದ ಫಲದ ಪ್ರಕಾರ ಕರ್ನಾಟಕದಲ್ಲಿ ಬಂದು ಒಂದು ಕುಲವಂತರ ಮನೆಯಲ್ಲಿ ಹುಟ್ಟುತ್ತಾಳಂತೆ. ಅವಳ ಹೆಸರು ಅವಾಗ ಕಲಾವತಿ ಅಂತ ಆಗ್ತದಂತೆ. ತಂದೆ ತಾಯಿಯರು ವಿಧಿ ಆಡದಂತೆ ಪೂರ್ವ ಜನ್ಮದ ವಾಸನೆಯಿಂದ ಮಲೆಯ ಕೇತುವಿನ ರಾಜಕುಮಾರನೊಂದಿಗೆ ಕಲಾವತಿಯ ಪ್ರಾಪ್ತವಾಸಗಳಿಂದ ಲಗ್ನವಾಗುತ್ತದಂತೆ. ಎಲ್ಲ ಪೂರ್ವ ಜನ್ಮದ ಒಂದು ಫಲದಲ್ಲಿ ಅವ ಇನ್ನೊಬ್ಬ ಹುಡುಗ ಸಿಗ್ತಾನೆ, ಅವನು ಕೂಡ ಇವನ್ ಥರನೇ ಒಬ್ಬ ರಾಜಕುಮಾರ ಆಗಿರ್ತಾನಂತೆ, ಮಲೆಯ ಕೇತುವಿನ ರಾಜಕುಮಾರ ಆಗಿರ್ತಾನಂತೆ. ಅಲ್ಲಿ ಅವರು ಸುಖವಾಗಿ ಜೀವನ ಮಾಡಕ್ ಶುರು ಮಾಡ್ತಾರಂತೆ ಅವರು. ಆಗ ಏನಾಗುತ್ತೆ, ಉತ್ತರ ದೇಶದ ಒಬ್ಬ ಕುಶಲ ಚಿತ್ರಕಲಾಕಾರ ಬರ್ತಾನಂತೆ, ಒಬ್ಬ ಪೇಂಟರ್ ಬರ್ತಾನಂತೆ, ರಾಜನ ಆಸ್ಥಾನಕ್ಕೆ ಬರ್ತಾನಂತೆ. ಅವನು ಚಿತ್ರಕಲಾಕಾರ ಏನಾಗಿರುತ್ತೆ, ಅವನು ಕಾಶಿಗೆಲ್ಲ ಹೋಗಿ ಕಾಶಿಲಿರೋ ದೇವಸ್ಥಾನಗಳ ಚಿತ್ರ ಎಲ್ಲ ಬಿಡಿಸ್ಕೊಂಡು ಅದ್ರ ಪೇಂಟಿಂಗ್ ಎಲ್ಲ ತಗೊಂಡ್ಬಂದಿರ್ತಾನಂತೆ. ಅವನು ಇಲ್ಲಿ ರಾಜನ ಹತ್ರ ಬಂದ್ಬಿಟ್ಟು ಅವ್ನು ತಾನು ತಂದಿದ್ದು ಪೇಂಟಿಂಗ್ ಎಲ್ಲ ತೋರಿಸ್ತಾನಂತೆ. ಆ ಕಾಶಿದು ವಿಶ್ವೇಶ್ವರ ಗುಡಿ ಎಲ್ಲ ಪೇಂಟಿಂಗ್ ಎಲ್ಲ ತೋರಿಸ್ತಾನಂತೆ, ಆ ಚಿತ್ರಕಲೆ ಎಲ್ಲ ತೋರಿಸ್ತಾನಂತೆ. ಅವಾಗ ಈ ಹುಡುಗಿ ಇರ್ತಾಳಲ್ಲ, ಇವಳ ಹೆಸರು, ಈ ಹುಡುಗಿಗೆ ರಾಜ ರಾಣಿ ಎಲ್ಲ ಇರ್ತಾಳಲ್ಲ, ರಾಣಿಗೆ ನೋಡಿದಾಗ ಇವಳಿಗೆ, ಅಂದರೆ ಅವಳ ಹೆಸರು ಕಲಾವತಿ ಅಂತ, ಆ ಕಲಾವತಿಗೆ ಆಶ್ಚರ್ಯ ಆಗ್ಬಿಡುತ್ತಂತೆ. ಅವಳಿಗೆ ಪೂರ್ವ ಜನ್ಮದ್ದು ಹಿಂದಿನ ಜನ್ಮದ್ದು ನೆನಪು ಶುರು ಆಗ್ಬಿಡುತ್ತಂತೆ. ಅರ್ರೆ, ನಾನು ಅಲ್ಲಿದ್ನಲ್ಲ, ಕಾಶಿಲಿ ಇದ್ನಲ್ಲ, ನಾನು ಇದ್ದ I think ನಾನು ನೋಡಿದ್ದೀನಿ ಇದನ್ನೆಲ್ಲ, ಇದು ನಾವು ಯಾಕೆ ಕಾಶಿಗೆ ಹೋಗಬಾರ್ದು ಅಂತ ಹೇಳ್ಕೊಂಡು ಕಾಶಿ ಯಾತ್ರೆ ಮಾಡೋಕ್ಕೋಸ್ಕರ ಅವಳು ಗಂಡ ಕೇಳ್ತಾರಂತೆ, ಒಪ್ಕೋತಾರಂತೆ. ಇಬ್ಬರು ಕಾಶಿ ಯಾತ್ರೆ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ವಾಸ್ತವ ದಿನವಹಿ ಜ್ಞಾನವಾಪಿ ತೀರ್ಥ ಕುಡ್ಕೊಂಡು ವಿಶ್ವೇಶ್ವರನ ಲಿಂಗ ಪೂಜೆ ಮಾಡಿಕೊಂಡು ಅಲ್ಲೇ ಇರ್ತಾರಂತೆ. ಅಲ್ಲಿ ರಾಜ್ಕುಮಾರ ಹೋಗಿ ಗೌತಮ ನಮ್ಮ ಬುದ್ಧ ಮಾಡ್ದಂಗೆ ಇವರು ಗಂಡ ಹೆಂಡತಿ ಇಬ್ಬರು ಕಾಶಿ ಯಾತ್ರೆ ಮಾಡ್ಬಿಡ್ತಾರೆ. ರಾಜ್ಯಭಾರ ಮರ್ತು ಬಿಡ್ತಾರೆ, ರಾಜ್ಯ ಕರ್ನಾಟಕ ಬಿಟ್ಬಿಟ್ಟು ಕಾಶಿಗೆ ಹೋಗಿ ಇದ್ಬಿಡ್ತಾರೆ. ದಿನ ಈ ದೇವ್ರ ಪೂಜೆ ಮಾಡೋದು ಎಲ್ಲ ಮಾಡಕ್ಕೆ ಕುತ್ಕೊಂಡ್ಬಿಡ್ತಾರಂತೆ. ಆವಾಗ ಅವರಿಗೆ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಆಗ್ಬಿಟ್ಟು ಅವರಿಗೆ ತಾರಕ ಮಂತ್ರ ಉಪದೇಶಿಸಿ ಸ್ವರ್ಗಲೋಕಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಇದು ಪುರಾಣದ ಒಂದು ಕತೆ.
ಬಾಲಚಂದ್ರಧರ ಗೌರ ಶರೀರ ಕಾಲಶೂಲಧರನೆ ಹರನೆ, ಕಾಲಶೂಲಧರನೆ ಹರನೆ, ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ.
ಅಂದರೆ ಯಾಕೆ ಇದನ್ನ ಕತೆ ಹೇಳ್ತಿದ್ದೀನಿ ಅಂತಂದರೆ, ಕಾಶಿಗೂ ಕರ್ನಾಟಕಕ್ಕೂ ಅಂದಿನ ಕಾಲದಿಂದನೇ ಹಿಂದಿನ ಕಾಲದಿಂದನೂ ನಮಗೆ ಒಂದು ನೆಂಟಸ್ತಿಕೆ ಇತ್ತು ಅನ್ನೋದಕ್ಕೋಸ್ಕರ. ಯಾಕಂದ್ರೆ ಈ ಪುರಾಣದಲ್ಲಿ ಕಾಶಿಕಾಂಡದಲ್ಲಿ ಕತೆ ಬರ್ತದೆ, ಕರ್ನಾಟಕ ಅಂತ ಕೂಡ ಹೇಳ್ಬಿಟ್ಟಿದೆ ಅದು. ಸೊ ಕರ್ನಾಟಕ ಅನ್ನೋದೊಂದು ಹೆಸರು ಎಷ್ಟು ಪುರಾತನವಾಗಿದೆ, ಎಷ್ಟು ಪ್ರಸಿದ್ಧವಾಗಿದೆ ಅಂತ ತೋರಿಸುತ್ತೆ ಇದರೊಳಗೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಇದು ಈಗ ಗುಡಿನ ನಾವು ಗುಡಿ ಬಗ್ಗೆ ಹೇಳಾಯ್ತು, ಒಂದು ಕತೆ ಹೇಳಾಯ್ತು. ಅದು ಗುಡಿ ಯಾವ ಥರ ಇದೆ, ಈಗಿನ ಗುಡಿ ಹೆಂಗಿದೆ, ಅದು ಉತ್ತರ ಭಾರತದ ನಾಗರ ಶೈಲಿಯಲ್ಲಿದೆ.
ಸಾಮಗಾನನುತ ಭವಸಂಹರನೆ, ಸಾಮಗಾನನುತ ಭವಸಂಹರನೆ, ರಾಮನಾಮ ಮಹಿಮಾನುಭವನೆ, ರಾಮನಾಮ ಮಹಿಮಾನುಭವನೆ. ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ. ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ.
ಬಹಳ ಇಕ್ಕಟ್ಟಾದ ಸ್ಥಳದಲ್ಲಿ ಕಟ್ಟಲ್ಪಟ್ಟು ಕತ್ತೆತ್ತಿ ನೋಡಿದ್ರೂ ತುದಿ ಕಾಣದಷ್ಟು ದಪ್ಪವಾಗಿದೆ. ಬಹಳ ಕಷ್ಟಪಟ್ಟು ಈಗ ಇದನ್ನೆಲ್ಲ ವರ್ಣನೆ ಬೇಡ. ಈಗ ಈಗಿನ ಸರ್ಕಾರ ಈಗೆಲ್ಲ ಅದನ್ನು ಚೇಂಜ್ ಮಾಡಿದ್ದಾರೆ, ನವೀಕರಿಸ್ಬಿಟ್ಟಿದ್ದಾರೆ. ಸುತ್ತಮುತ್ತ ಗಲ್ಲಿಗಳು ಯಾವುದೂ ಇಲ್ಲ ಅಂತ ಹೇಳ್ತಾರೆ, ನಾವು ಹೋಗಿಲ್ಲ, ನೋಡಿಲ್ಲ. ಸೊ ಈಗ ಇದು ಒಟ್ಟಿನಲ್ಲಿ ಈ ಗುಡಿ ಒಂದು ಸುಂದರ ಅನುಪಮ ಗುಡಿಯಾಗಿದೆ. ಯಾವ ಪ್ರಾಚೀನತೆಯ ಕುರುಹು ಇಲ್ಲದಿದ್ರೂ ಇಲ್ಲಿ ಪ್ರಾಚೀನ ಪೂಜಾ ವಿಧಿಯಾಚರಣೆ ದಿನವಹಿ ಜರುಗುತ್ತದೆ. ಲಕ್ಷಾಂತರ ಯಾತ್ರಿಕರನ್ನು ಆಕರ್ಷಿಸುತ್ತೆ.
ಓಂ ಶ್ರೀ ಕಲ್ಯಾಣ ಗುಣಾಕರಂ ಸುರುಚಿರಂ ಪೀತಾಂಬರಂ ಸುಂದರಂ. ಓಂ ಶ್ರೀ ಕಲ್ಯಾಣ ಗುಣಾಕರಂ ಸುರುಚಿರಂ ಪೀತಾಂಬರಂ ಸುಂದರಂ.
ಯಾತ್ರಿಕರು, ಭಕ್ತಾದಿಗಳು ಸ್ವಯಂ ಪೂಜಾ ಕ್ರಮಗಳು, ಗಂಗಾಭಿಷೇಕ ಇದೆಲ್ಲ ಮಾಡ್ತಾರೆ ಇಲ್ಲಿ. ಇದು ಒಂದು ಅದ್ಭುತ ಗುಡಿಯಾಗಿದೆ, ತುಂಬ ಚೆನ್ನಾಗಿದೆ. ನಾನು ಹೋಗುವಾಗ ಅದು ಇಕ್ಕಟ್ಟಾದ ರಸ್ತೆಯಲ್ಲಿ ಹೋಗ್ಬೇಕಾಗ್ತಿತ್ತು. ಹೋಗಿ ನೋಡಿಕೊಂಡು ಬಂದು ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಈಗಿನ ಗುಡಿಯೇ ಬೇರೆ ರೀತಿಯಲ್ಲಿ ಇದೆ ಅಂತ ಹೇಳ್ತಾರೆ.
ಲೋಕಾನೇಕಮಯಂ ಸಮುದ್ರನಿಲಯಂ ಭಕ್ತಪ್ರಿಯಂ ಚಿನ್ಮಯಂ. ಓಂ ಶ್ರೀ ಕಲ್ಯಾಣ ಗುಣಾಕರಂ ಸುರುಚಿರಂ ಪೀತಾಂಬರಂ ಸುಂದರಂ.
ಇದು ಇಂದಿನ ಈ ಕಾಶಿ ಗುಡಿಯ ವಿಶ್ವೇಶ್ವರ ಗುಡಿಯ ಒಂದು ವೃತ್ತ ಅಂತ ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದೇನೆ. ಸೊ ಮುಂದಿನ ಒಂದು ವೃತ್ತಾಂತದಲ್ಲಿ ಇನ್ನೊಂದು ಗುಡಿ ವಿಷಯ ಮಾತಾಡೋಣ. ಅದು ಅವಿಮುಕ್ತೇಶ್ವರ ಅಂತ ಹೆಸರು. ಮುಂದಿನ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.